ಅಪ್ಪ ಅಪ್ಪ, ಯಾರು ಬಂದಿದ್ದಾರೆ ನೋಡು ಹೊರಗಡೆ.
ಮಗು, ಔಷಧಿ ತಂದೆಯಪ್ಪ?
ಇಲ್ಲ ಅಪ್ಪ, ಕಣ್ಣು ತೆರೆದು ನೋಡು, ಕಣ್ಣಲ್ಲೇ ಚಿಕ್ಕಪ್ಪ ಬಂದಿದ್ದಾನೆ.
ಅಯ್ಯೋ ನನ್ನ ಹುಲಿಯ!
ಯಾಕಣ್ಣ ಯಾಕಣ್ಣ ಈ ನಿನ್ನ ತಮ್ಮನಿಗೆ ಇಂಥ ಶಿಕ್ಷೆ? ಏನು ತಪ್ಪು ಮಾಡಿದನೆಂದು ಈ ಶಿಕ್ಷೆ ಕೊಡುತ್ತಿದೆ? ನಿನ್ನ ತಮ್ಮ ಏನಾದರೂ ತಪ್ಪು ಮಾಡಿದರೆ ಹೊಡಿ ಬಡಿ ಕಡಿ, ಆದ್ರೆ ನಮ್ಮನ್ನು ಬಿಟ್ಟು ಹೋಗಬೇಡಣ, ಬಿಟ್ಟು ಹೋಗಬೇಡ.
ತಮ್ಮ ತಮ್ಮ, ಕ್ಷಮಿಸುವ ತಪ್ಪು ನೀನೇನು ಮಾಡಿಲ್ಲಪ್ಪ. ಆದರೆ ನಿನ್ನ ಅತ್ತಿಗೆ ಸತ್ತಿದ್ದು ನನಗೆ ಸಂಶಯ ಇದೆ. ನಿನ್ನನ್ನು ಬಿಟ್ಟು ಬಹು ದೂರ ಬಂದಿದ್ದಕ್ಕೆ ನನ್ನನ್ನು ಕ್ಷಮಿಸು ತಮ್ಮ, ಕ್ಷಮಿಸು.
ಅಣ್ಣ, ಅತ್ತಿಗೆಗೆ ಏನಾಯ್ತು? ನಮಗೇಕೆ ನೀನೇಕೆ ನಮಗೆ ಹೇಳದೆ ಕೇಳದೆ ಈ ಕಂದನನ್ನು ಕರೆದುಕೊಂಡು ಮನೆ ಬಿಟ್ಟು ಬಂದೆ?
ಬಾಬು, ನಿನ್ನ ಅತ್ತಿಗೆ ಸತ್ತಿದ್ದು ನನಗೆ ಬಹಳ ಸಂತೋಷ. ನಿನ್ನ ಅತ್ತಿಗೆ ಸತ್ತಿದ್ದು ನನಗೆ ಸಂಶಯ ಇದೆ. ಈ ಮಗುವಿಗೂ ಏನು ಆಗಬಾರದೆಂದು ಈ ಊರು ಬಿಟ್ಟು ಒಂದೇ ಹೊರಟು, ಬೇರೆ ಯಾವ ಕಾರಣದಿಂದಲ್ಲಪ್ಪ, ಬೇರೆ ಯಾವ ಕಾರಣದಿಂದಲೂ ಅಲ್ಲ.
ಅಣ್ಣ, ಮನೆಗೆ ಹೋಗೋಣ ನಡಿ. ಮೊದಲೇ ನಿನ್ನ ಮೈಯಲ್ಲಿ ಹುಷಾರಿಲ್ಲ, ಆಸ್ಪತ್ರೆಗೆ ತೋರ್ಸೋಣ.
ಬಾಬು, ನೋಡಿದೇನಪ್ಪ ನಿನ್ನ ಚಿಕ್ಕಪ್ಪನನ್ನು?
ಅವನೇ ಅಲ್ಲೇ ನನ್ನ ನಮ್ಮಿಬ್ಬರನ್ನು ಒಂದು ಮಾಡಿದ ಮಹಾತ್ಮ. ಬಾ ಅಣ್ಣ, ಹೋಗೋಣ ಮನೆಗೆ.
ಆಯ್ತು ಬಾಬು.